ಸಿದ್ದಾಪುರ ತಾಲೂಕಿನ ಬಿಳಗಿ ಸೀಮೆ ವ್ಯಾಪ್ತಿಯಲ್ಲಿ ಆಚರಿಸುವ ಅರಮನೆ ಗೌರಿ ಹಬ್ಬವು ಬಲು ವಿಶೇಷವಾದ ಹಿನ್ನೆಲೆಯನ್ನು ಹೊಂದಿದೆ. ಗಣೇಶ ಚತುರ್ಥಿಯ ಮುನ್ನ ದಿನವಾದ ಗೌರಿ ತದಿಗೆಯಂದು ಸಂಜೆ ಗೌರಿಯನ್ನು ತುಂಬಿ ಮನೆಗೆ ತಂದು ಪೂಜಿಸಲಾಗುತ್ತದೆ. ವಿವಾಹ ಮಾಡಿಕೊಟ್ಟ ಹೆಣ್ಣು ಮಕ್ಕಳು ತವರಿಗೆ ಬಂದು ಈ ಗೌರಿಯನ್ನು ತುಂಬುವುದು ತವರಿನಲ್ಲಿ ಹಬ್ಬದ ಸೊಬಗನ್ನು ಹೆಚ್ಚಿಸುತ್ತದೆ. 5 ದಿನಗಳ ಕಾಲ ಈ ಗೌರಿಯನ್ನು ಪೂಜಿಸಿ ವಿಶೇಷ ಹಾಗೂ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸುತ್ತಾರೆ. ಕಡಬು, ಕಜ್ಜಾಯ, ಹೋಳಿಗೆ, ಪಾಯಸ ಹೀಗೆ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಶ್ರೀ ಗೌರಿಗೆ ನೈವೇದ್ಯ ಮಾಡಿ ಅರ್ಪಿಸಲಾಗುತ್ತದೆ. ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು, ಸಂಬಂಧಿಕರು ಹೀಗೆ ಎಲ್ಲರೂ ಬಂದು ಈ ಹಬ್ಬವನ್ನು ಆಚರಿಸುವುದನ್ನು ನಾವು ನೋಡಬಹುದು. ಸಿದ್ದಾಪುರ ತಾಲೂಕಿನ ಹೊನ್ನೆಕೊಂಬು ಗ್ರಾಮದಲ್ಲಿ ಇಂದು ಅರಮನೆ ಗೌರಿ ತುಂಬಿ ಹಬ್ಬ ಆಚರಿಸಿದ ದೃಶ್ಯ ಕಂಡುಬಂದಿತು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ಸಮಸ್ತ ಜನತೆಗೆ ಹಾಗೂ ನಮ್ಮ ಸುದ್ದಿ ಪ್ರತಿನಿಧಿ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಸರಿ. ಸತೀಶ್ ನಾಯ್ಕ್ ಇಲ್ಲೇ ಇಲ್ಲೇ. ಸತೀಶ್ ನಾಯ್ಕ್ ಸರಿ ಹೇಳಿ.
ಮೊಬೈಲ್ ತರ್ಲನ ನಾಗುಣಿ ತೋರ್ಸಕತ್ತ ಹೊಡೆ.
ಇಲ್ಲಿ ಇಲ್ಲಿ ನೋಡಿ ಕುತ್ತಿಗೆ.
ಅಲ್ಲಿ ಬಾ.
ನೀವಂತ ಕಲ್ಲಿ.
ಎಕ್ಸ್ಟ್ರಾ ಪ್ಲೇಯರ್ ಬೇಡ, ಎಕ್ಸ್ಟ್ರಾ ಪ್ಲೇಯರ್ ಬೇಡ. ಗೌರಮ್ಮ ಇಲ್ಲ ನೋಡ, ಈಚೆ ಬಾ.
ಮಿಡ್ಲು.
ಹಾಂ, ಮಿಡ್ಲು ಬಾ.
ನೀ ಚೂರು ಮುಂದೆ ಬರ.
ಮುಂದೆ ಬಾ.
ಕರ್ಪೂರ.